ರಾತ್ರಿದ 8 ಗಂಟೆ ತನಕನೂ ಚಾಲೂ ಇರ್ತದ. ಎಲ್ಲರೂ ಬಂದು ದರ್ಶನ ಪಡ್ಕೊಂಡು ಹೋಗ್ಬೋದು. ಭಾಳ ಜನಕ್ಕೆ ಗೊತ್ತಿರಲ್ಲ, ಪ್ಲೀಸ್ ಶೇರ್ ಮಾಡ್ರಿ, ಅವ್ರಿಗೂ ಹೆಲ್ಪ್ ಆಗ್ತದ. ಬಂದು ವಾಪಸ್ ಹೋಗ್ಬಾರ್ದು ಸ್ನೇಹಿತರೆ, ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡ್ಬೋದು ಯಾವ ರೀತಿ ಕಾಣಿಸಕತ್ತದ ತನಕರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಎಲ್ಲರೂ ದಯಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ, ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಕ್ಲಿಯರ್ ಆಗಿ, ಹಾ ಈಗ ಕ್ಲಿಯರ್ ಕಾಣಿಸಕತ್ತ ನೋಡು. ಅಣ್ಣ ಆಕಾಶ್ ಅಣ್ಣ ನೋಡಿದ್ರಲ್ಲ, ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ ಅತ್ ಮಾಡ್ತಾರಲ್ಲ ಸಾಂಗ್. ಹಾ ಮಗರಿ ಅಜ್ಜಿಗೆ ಸ್ವಲ್ಪ ಕಾಲು ನುಸ್ಸಕತ್ತಾವ. ಜೈ ಶ್ರೀರಾಮ್, ಜೈ ಆಂಜನೇಯ. ಅಲ್ಲಿ ಅಂತೂ ಇಂತೂ ಅಂಜನಾದ್ರಿ ಇನ್ನೊಂದು 10 ಕಿಲೋಮೀಟರ್ ಹೋಯ್ತು ಬಂದೀನಿ. ಇಲ್ಲೇ ಸೈಕಲ್ ಪಂಚರ್ ಆಗ್ಯಾದ ನೋಡ್ರಿ, ಸೈಕಲ್ ಪಂಚರ್ ಆದ ಸಲುವಾಗಿ ಬಂದೀನಿ ಇಲ್ಲಿ. ಅಂಜನಾದ್ರಿ ನಿಯರೇ ಇದ್ದೀನಿ ಸ್ನೇಹಿತರೆ, ನಾನು ನೋಡ್ಬೋದು ಅಂಜನಾದ್ರಿ ನಿಯರೇ ಇದ್ದೀನಿ ಇಲ್ಲೇ. ಇಲ್ಲಿ ನೋಡ್ಬೋದು ಸುತ್ತಮುತ್ತ ಎಲ್ಲ ಭತ್ತ ಹಚ್ಚಾರ ಇಲ್ಲಿ.
ಅಂತಂತೂ ಫೈನಲಿ ಬಂದು ರೀಚ್ ಆದು ಅಂಜನಾದ್ರಿ ಬೆಟ್ಟಕ್ಕ. ಒಂದು ಮೂರನೇ ದಿನ ಕಂಪ್ಲೀಟ್ ಆಯಿತು. ಸ್ವಲ್ಪ ಲೇಟ್ ಆದಪ್ಲೆ ಆಗ್ಯದ. ಈಗ ಸ್ವಲ್ಪ ಹೋಗಿ ಊಟ ಮಾಡ್ತೀನಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕಿನ್ನ. ಪಂಪಸಾಗರ ಅಣ್ಣ ಅವರು ನಮ್ಗೆ ಇಲ್ಲಿ ಬಂದ್ಬೇಕು ಭಾಳ ವ್ಯವಸ್ಥೆ ಮಾಡಕತ್ತಾರ. ಅಂತೂ ಅಂತೂ ನೀ ಬಂದಿದ್ನು ಸಾರ್ಥಕ ಐತಲ್ಲ ಇಲ್ಲಿ. ನೀ ಇಲ್ಲಿ ಬಂದು ಕೆಲಸ ಮಾಡಕತ್ತೀನೋ ಸಾರ್ಥಕ ಆಯ್ತು. ಇವನೇ ನೋಡ್ರಿ, ಫೈನಲಿ ಅಂಜನಾದ್ರಿಗೆ ಬಂದು ಊಟ ಮಾಡಕತ್ತೀನಿ. ನೋಡ್ಬೋದು, ನಮ್ಮ ಫ್ರೆಂಡ ಇಲ್ಲೇ ಗಂಗಾವತಿಗೆ ಇರ್ತಾನ, ಕೆಲಸ ಮಾಡ್ತಾನ. ಫುಲ್ ಬ್ಯುಸಿ ಆಗ್ಯಾನ ಫೋನ್ದಾಗ, ಏನೋ ಕೆಲಸದ ಒಂದು ವರ್ಕ್ ಬಂದಂಗೆ ಕಾಣಿಸ್ತದ. ನೋಡ್ಬೋದು, ನಾಷ್ಟ ಮಾಡಕತ್ತೀನಿ. ಸ್ನೇಹಿತರೆ, ನೀವೆಲ್ಲ ಏನು ಮಾಡಿರಿ ಅಂದ್ರೆ ಹಗಲ್ದಾಗ ದರ್ಶನ ಮಾಡಿರಿ, ಅಂದ್ರೆ ಸೂರ್ಯ ಮುಳುಗೋಕ್ಕಿಂತ ಮುಂಚೆನೆ ಮಾಡಿರಿ. ನಾನು ನಿಮ್ಗೆಲ್ಲರಿಗೂ ಸೂರ್ಯ ಮುಳುಗಬೇಕು ನಮ್ದು ಆಂಜನೇಯನ ದರ್ಶನ ಮಾಡಿಸ್ತೀನಿ ನಾಳೆ. ಸ್ನೇಹಿತರೆ, ಇನ್ ಮುಂದೆ ಸ್ಟಾರ್ಟ್ ಆಗ್ತದೆ ಮೆಟ್ಲು ಹತ್ತಕ್ಕ. ಬರ್ರಿ ಮೆಟ್ಲು ಹತ್ತಮ್ಮು. ಜೈ ಶ್ರೀರಾಮ್, ಜೈ ಆಂಜನೇಯ ಅನ್ನೋದು ಮೆಟ್ಲು ಹತ್ತಾರೆ. ನನ್ನ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಮೊದಲನೇ ಹೆಜ್ಜೆಗೆ ಸ್ವಲ್ಪ ಕಾಲು ನುಗ್ಸಗತ್ತಾವ. ಜೈ ಶ್ರೀರಾಮ್, ಜೈ ಆಂಜನೇಯ. ಈಗ ದೀಪ ಹಚ್ಚಗತ್ತಾರ ರಾಮನ್ ಇದ್ದಿದ್ದ ಸಲುವಾಗಿ ನೋಡ್ರಿ, ದೀಪ ಹಚ್ಚಗತ್ತಾರ. ದೀಪ ಪ್ರಿಪರೇಷನ್ ಅದ. ನಮ್ಮ ಮ್ಯಾಗ ನಿಮ್ ದರ್ಶನ ಮಾಡ್ಕೊಂಡ್ ಬರೋಟಿಗೆ ಈ ದೇವ್ರ ದರ್ಶನ ನಾ ನಿಮಗೆಲ್ಲ ಇದು ತೋರಿಸ್ತೀನಿ. ಇದ್ರದ್ದು ಇದು ಫೋಟೋ ತೋರಿಸ್ತೀನಿ ನೋಡ್ರಿ. ಪ್ರಿಪರೇಷನ್ ನಡ್ದೈತ್ ನೋಡಿ ಇಲ್ಲಿ.
ಜೈ ಶ್ರೀರಾಮ್, ಜೈ ಆಂಜನೇಯ. ರಾತ್ರಿಯ ಬೆಳಕಲ್ಲಿ ಯಾವ ರೀತಿ ಕಾಣಿಸ್ತಾ ಅಂತ ತೋರಿಸ್ತೀನಿ ಆಂಜನೇಯ. ಜೈ ಶ್ರೀರಾಮ್. ಬರ್ರಿ, ನಾವು ಹೋಗೋಣ ಬರ್ರಿ. ಎಲ್ಲ ಕುಂದ್ರಿ ಜಾಗ ಮಾಡೋಣ. ಹೋದ್ಮೇಲೆ ನಿಮ್ಗೆಲ್ಲ ತೋರಿಸಿದೀನಿ. ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಫುಲ್ ಡೀಟೇಲ್ ಹೇಳಿ. ಇದ್ರಾಗ ಅಷ್ಟು ಫುಲ್ ಡೀಟೇಲ್ ತೋರ್ಸಲ್ಲ, ಮತ್ತೆ ನೀವು ಬೇಸರ ಮಾಡ್ಕೊತೀರ.
ನಾ ನಮ್ಮ ದೋಸ್ತರ ಸಂಗಟ ಬಂದಾಗ ಈಗ ಬಂದು ನೋಡೋದ್ರಾಗ ಭಾಳ ಇಂಪ್ರೂವ್ಮೆಂಟ್ ಮಾಡ್ಯಾರ.
ಸೈಡಿಗೆಲ್ಲ ಆಗಲಿ ಲೈಟಿಂಗ್ ಅದೆಲ್ಲ ಮಾಡಿದಾರೆ. ನೀವೆಲ್ಲ ಬಂದು ನೋಡಿರಿ, ಬರೀ ದೇವರಿಗೆ ನೋಡಿ. ನೈಟ್ ಯಾರು ನೋಡಿಲ್ಲ, ನೀವು ನೈಟ್ ತೋರಿಸ್ತೀನಿ ನೋಡ್ರಿ.
ನೋಡಿ ಹೆಂಗ್ ಕಾಣಿಸ್ತಾ ನೈಟ್ ನೋಡಲ್ಲ. ಅವ್ವ, ನಾ ಭಾಳ ಹೋಗ್ಬೇಕು ಮ್ಯಾಗ.
ಜೈ ಜೈ ಶ್ರೀರಾಮ್ ಜೈ. ನಮ್ಮ ಆಂಜನೇಯನ ದರ್ಶನ ಪಡ್ಲಿಕ್ಕ ಬೇರೆ ದೇಶದಿಂದ ಬಂದಾರ ನೋಡ್ರಿ ನಮ್ಮ ಆಂಜನೇಯ. ಇದು ಮೊದಲು ಇದ್ದಿದ್ದಲ್ಲ, ಈಗ ಮಾಡಿರ್ತಾರ ನೋಡ್ಬೋದು ಇದು. ಅಂತಂತೂ ಬಂದಿದ್ನು ಬಾಳ್ ಖುಷಿ ಐತಿ. ಅಣ್ಣಂಗ್ ನೋಡಿದ್ರಲ್ಲ ಕ್ಲಿಯರ್ ಆಗಿ, ಹಾ ಈಗ ಕ್ಲಿಯರ್ ಕಾಣಿಸಕತ್ ನೋಡು. ಅಣ್ಣ ಆಕಾಶ್ ಅಣ್ಣ ನೋಡಿದ್ರಲ್ಲ, ಇನ್ಸ್ಟಾಗ್ರಾಮ್ ದಾಗ ರೀಲ್ಸ್ ಅತ್ ಮಾಡ್ತಾರಲ್ಲ, ಸಾಂಗ್ ಬ್ಯಾಕ್ ಗ್ರೌಂಡ್ ಸಾಂಗ್ ಡ್ಯಾನ್ಸ್ ಮಾಡ್ತಾರ ಮತ್ತೆ ವಾಯ್ಸ್ ಕೊಡ್ತಾರೆ.
ಜೈ ಶ್ರೀರಾಮ್,
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನೋಡಿದ್ರ ಅಂದ್ರೆ ನಾವು ಮೊದಲು ಬಂದಾಗ ಯಾವುದೇ ರೀತಿಯಾದ ಲೈಟ್ ಆಗಲಿ, ಯಾವುದೇ ರೀತಿಯಾದ ಏನು ವ್ಯವಸ್ಥೆ ಇರಲಿಲ್ಲ. ಇವಾಗ ಎಲ್ಲ ರೀತಿ ವ್ಯವಸ್ಥೆ ಮಾಡಿರ್ತಾರೆ ನೋಡ್ಬೋದು ಸ್ನೇಹಿತರೆ. ಎಲ್ಲ ಕಡೆ ನೋಡಿ ಯಾವ ರೀತಿ ನಿಂತಿರುತ್ತೆ ಅಂತಾರೆ. ನಾಳೆಗೆ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಇರೋ ಸಲುವಾಗಿ ಇಲ್ಲೆಲ್ಲ ಕಡೆಗೆ ಲೈಟಿಂಗ್ ಅಲಂಕಾರ ನೋಡಿ ಗುಡ್ಡ ಫುಲ್ಲ. ಎಲ್ಲರೂ ನೋಡಿರಿ, ದೇವರಿಗೆ ನೋಡಿರಿ. ನಾನು ನೈಟ್ ತೋರಿಸ್ತೀನಿ ನೋಡ್ಬೋದು.
ಅಂತಂತೂ ನೋಡಿ ಸ್ನೇಹಿತರೆ, ಅಂತಂತೂ ನಮ್ಮ ಹನುಮಂತನ ದರ್ಶನ ಪಡ್ಲಿಕ್ಕತ್ತ ಆಂಜನೇಯ ಒಂದು. ಬರ್ರಿ ಹೋಗಂ ಬರ್ರಿ. ಓಫ್,
ನಾನು ಬಂದಿದ್ದು ಒಬ್ರು ಅಣ್ಣವ್ರು ಮೀಟ್ ಆದ್ರು, ಆಕಾಶ್ ಅಣ್ಣ ಅಂತಂದ್ರೆ. ಅವರು ಸ್ವಲ್ಪ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡ್ತಾರೆ, ಅವ್ರು ಪರಿಚಯ ಆದ್ರು. ನಮ್ಮ ಆಂಜನೇಯ ಮತ್ತೊಂದು ಸರ್ತಿ ಮೀಟ್ ಆಗತ್ತಾಯ್ತು.
ನಾನು ಇಲ್ಲಿ ಬರೋದು ಎರಡನೇ ಸರ್ತಿ. ಫಸ್ಟ್ ಸರ್ತಿ ಬಂದಾಗ ಫುಲ್ ಡೀಟೇಲಾಗಿ ಹೇಳೀನಿ. ಈಗೇನು ಅಟ್ಟೆ ಮ್ಯಾಗಿ ಮ್ಯಾಗಿ ಮಾಡಕತ್ತೀನಿ ನೋಡ್ರಿ. ನೈಟಲ್ಲಿ ನಮ್ಮ Anjanadri betta ಯಾವ ರೀತಿ ಕಾಣಿಸ್ತದ ಕರೆ ಕಾಣಿಸಕತ್ತಿದೆಯಲ್ಲ ನಿಮ್ಗೆಲ್ಲರಿಗೆ ನೋಡ್ರಿ. ದೀಪ ಹಚ್ಚಕತ್ತಾರ ಭಕ್ತರು. ಆದ್ರ ಬಾಗಿಲು ಕ್ಲೋಸ್ ಇರ್ತೈತಿ, ಬಂದು ದರ್ಶನ ಮಾಡೋದಾಗಲ್ಲ. ಮ್ಯಾಗ ಬಂದು ನೋಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಬರ್ರಿ, ಇಲ್ಲಿಂದ ನೋಡ್ಕೋದಾಗಲ್ಲ, ಅದರ ಹೊರಗಿಂದು ನೋಡ್ಕೋಬೋದು. ಎಲ್ಲಾ ರೀತಿಯಿಂದ ನೋಡ್ಬೋದು. ಇಲ್ಲಿ ಯಾವ ರೀತಿ ಇದು ಮಾಡಕತ್ತಾರಂತೆ, ಗಂಟೆ ಹೊಡ್ಲಿಕತ್ತಾರ, ತುಂಬಿದ್ದಾರ ನೋಡ್ರಿ. ಈಗಾದ್ರೂ ರಾತ್ರಿ ಇಷ್ಟು ಟೈಮ್ ಆದ್ರೂ ಎಲ್ಲಾರು ಬಂದು ಇಲ್ಲೇ ಕೂತಿದಾರ ನೋಡ್ರಿ ಹೂವಿನಿಂದ. ಯಾಕಂದ್ರ ನಾಳೆಗೆ ಫಂಕ್ಷನ್ ಇರೋದ್ರಿಂದ ನಾಳೆಗೆ VIPಗಳು ಬರ್ತಾರ ತನಕ ಈಗ ಎಲ್ಲ ರೆಡಿ ಮಾಡ್ಕೋಕತ್ತಾರ. ಇಲ್ಲಿರೋರು ಕೆಲವೊಂದ್ ಜನ ವರ್ಕರ್ಸ್ನು ಅದಾರ, ಹಾಗೆ ಭಕ್ತರ್ನು ಅದಾರ ನೋಡ್ಬೋದು. ಭಾಳ ಅಂದ್ರೆ ಭಾಳ ಚೇಂಜಸ್ ಮಾಡ್ಯಾರ. ನಾ ಹಳಿ ವಿಡಿಯೋದಾಗ ಇವು ಏನೂ ಇದ್ದಿದ್ದಿಲ್ಲ ನೋಡ್ಬೋದು. ಈಗ ಎಲ್ಲಾನು ಮಾಡಿದಾರ, ಎಲ್ಲ ರೀತಿನೂ ಮಾಡಿದಾರ ನೋಡ್ಬೋದು. ಭಾಳ ಅಂದ್ರೆ ಭಾಳ ಇಂಪ್ರೂವ್ಮೆಂಟ್ ಆಗೈತಿ ಮೊದ್ಲಿನ್ಕ ಈಗಿನ್ಕ ನೋಡ್ಬೋದು. ಈಗ ನಾನು ಇದು ಹಚ್ಕೋಬೇಕಂತ ಮಾಡಿದ್ರೆ ಅಂದ್ರೆ ಹಚ್ಕೋತೀನಿ, ಬಿಡಲ್ಲ. ಹಾ ಬರ್ರಿ ಹಚ್ಕೊಂಡು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ರಾತ್ರಿ ಹೊತ್ತ ನಿಮ್ಗೆ ದರ್ಶನ ಮಾಡಿಸ್ತೀನಿ ಬರ್ರಿ. ಒಳಗೆ ಎಷ್ಟು ಬಿಡ್ತಾರ ಅಟ್ಟೆ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಬರೀ ಮೂರ್ತಿಗೆ ದರ್ಶನ ಮಾಡಿಸ್ತಾರ. ಅಂದ್ರೆ ಮೂರ್ತಿ ಫುಲ್ ಕ್ಲಿಯರ್ ಆಗಿ ತೋರ್ಸಲ್ಲ, ಅಷ್ಟಕ್ಕಷ್ಟೇ. ಬರ್ರಿ ನೋಡಿ ಸ್ನೇಹಿತರೆ, ರಾತ್ರಿ ಯಾವ ರೀತಿ ಕಾಣಿಸ್ತದೆ. ಯಾಕೆ ನನ್ನ ಬಳಿ ಸೆಲ್ಫಿ ಸ್ಟಿಕ್ ಇತ್ತು, ಅದು ಮುರಿದದ. ನಿಮ್ಗೆ ಇನ್ನೂ ಸ್ವಲ್ಪ ಇನ್ನೂ ಕ್ಲಿಯರ್ ಬರ್ತಿತ್ತು, ಸ್ಟೆಬಿಲೈಸ್ ಬರ್ತಿತ್ತು. ನೀವೆಲ್ಲ ಸಪೋರ್ಟ್ ಮಾಡಿದ್ರಿ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗಿರುವಂಥದ್ದು ಕ್ಲಿಯರ್ ಆಗಿ ತೋರಿಸ್ಬೋದು ಸ್ನೇಹಿತರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ ಎಲ್ಲರೂ. ಈ ರೀತಿ ಇಂಥ ಫೇಮಸ್ ಆಗಿರುವಂಥ ನಮ್ಮ ಕರ್ನಾಟಕದ ಎಲ್ಲ ದೇವಸ್ಥಾನವನ್ನು ತೋರ್ಸೋ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೋಡಿ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಆಂಜನೇಯ. ನೈಟ್ ವೆಬ್ ನೋಡಿ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಆಂಜನೇಯ. ರಾತ್ರಿದ 8 ಗಂಟೆ ತನಕನೂ ಚಾಲೂ ಇರ್ತದೆ. ಎಲ್ಲರೂ ಬಂದು ದರ್ಶನ ಪಡ್ಕೊಂಡು ಹೋಗ್ಬೋದು. ಭಾಳ ಜನಕ್ಕೆ ಗೊತ್ತಿರಲ್ಲ, ಪ್ಲೀಸ್ ಶೇರ್ ಮಾಡ್ರಿ, ಅವ್ರಿಗೂ ಹೆಲ್ಪ್ ಆಗ್ತದೆ. ಬಂದು ವಾಪಸ್ ಹೋಗ್ಬಾರ್ದು ಸ್ನೇಹಿತರೆ. ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನೋಡ್ಬೋದು ಯಾವ ರೀತಿ ಕಾಣಿಸಕತ್ತದ ತನಕರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಎಲ್ಲರೂ ದಯಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ, ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರಾದರೂ ನನ್ನ ಚಾನಲ್ಗೆ ಹೊಸದೇ ಬಂದಿರ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಸ್ವಲ್ಪೇನು ತೋರಿಸಿದ್ರು ರಾತ್ರಿ ಯಾವ ರೀತಿ ಕಾಣಿಸ್ತದ, ಯಾವ ರೀತಿ ಐತಿ Anjanadri betta ಅಂತ ಅನ್ನೋದು ತೋರಿಸ್ತೀನಿ. ಯಾರು ಇಲ್ಲಿ ತನಕ ಯಾರು ತೋರಿಸಿಲ್ಲ ಸ್ನೇಹಿತರೆ, ಎಲ್ಲರೂ ಹಗಲತ್ತ ಮಾಡಿದ್ರ ನಾನು ನಿಮ್ಮ ಸಲುವಾಗಿ ರಾತ್ರಿ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ ಯಾವ ರೀತಿ ಅದ ಕರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಪ್ಲೀಸ್ ಜೈ ಶ್ರೀರಾಮ್ ಅಥವಾ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮುಖಾಂತರ ಸಿಗ್ತೀನಿ. ಅದು ನೀವು ಸಪೋರ್ಟ್ ಮಾಡಿದ್ರೆ ಇಂಥದ್ದೇ ಇನ್ನೊಂದು ಪ್ಲೇಸ್ ತೋರಿಸ್ತೀನಿ. ಯಾವ ಪ್ಲೇಸ್ ತೋರಿಸ್ಬೇಕಂತ ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ಜೈ ಶ್ರೀರಾಮ್, ಜೈ ಆಂಜನೇಯ.